ಕುಶಲಕರ್ಮಿಗಳ ಸ್ವಉದ್ಯೋಗದ ಕನಸಿಗೆ ಪೂರಕವಾಗಿ ರಾಜ್ಯ ಸರ್ಕಾರ ಕೈಗಾರಿಕಾ ಇಲಾಖೆಯ ಮೂಲಕ ಪುತ್ತೂರು ತಾಲೂಕಿನ ತೊಂಬತ್ತ ಒಂದು ಕುಶಲಕರ್ಮಿಗಳಿಗೆ ವಿವಿಧ ಸಲಕರಣೆಗಳನ್ನ ನೀಡುತ್ತಿದೆ. ತಮ್ಮ ಬದುಕಿನಲ್ಲಿ ಮತ್ತೋರ್ವನನ್ನ ಅವಲಂಬಿತವಾಗದೆ ಬದುಕುವುದಕ್ಕೆ ಈ ಸುಧಾರಿತ ಸಲಕರಣೆಗಳು ನಿಮಗೆ ಬೆಂಬಲವಾಗಿ ನಿಲ್ತವೆ. ಇದನ್ನ ನೀವು ಸದ್ಬಳಕೆ ಮಾಡಿಕೊಳ್ಬೇಕು ಎಂದು ಶಾಸಕ ಅಶೋಕ್ ಕುಮಾರ್ ರೈ ಅವರು ಹೇಳಿದ್ರು. ಪುತ್ತೂರು ತಾಲೂಕು ಪಂಚಾಯತ್ ತರಬೇತಿ ಸಭಾಂಗಣದಲ್ಲಿ ಕೈಗಾರಿಕಾ ಇಲಾಖೆ ವತಿಯಿಂದ ಕುಶಲಕರ್ಮಿಗಳಿಗೆ ನೀಡಲಾಗ್ತಿರುವಂತಹ ಸುಧಾರಿತ ಸಲಕರಣೆಗಳನ್ನ ಮಂಗಳವಾರ ವಿತರಿಸಿ ಅವರು ಮಾತನಾಡಿದ್ರು. ಗಾರೆ, ಹೊಲಿಗೆ, ಕಮ್ಮಾರಿಗೆ ಸೇರಿದಂತೆ ವಿವಿಧ ವರ್ಗದ ಕುಶಲಕರ್ಮಿಗಳು ತಮ್ಮ ಬದುಕಿಗಾಗಿ ಇನ್ನೂ ಕೂಡ ತಮ್ಮ ಕಸುಬುಗಳನ್ನ ಮಾಡ್ತಿದ್ದಾರೆ. ಇಂದು ಆಧುನಿಕ ಯುಗದ ವ್ಯವಹಾರದೊಂದಿಗೆ ಪೈಪೋಟಿಯನ್ನ ಮಾಡಬೇಕಾದ್ರೆ ಮಾನವ ಶ್ರಮಕ್ಕಿಂತ ಹೆಚ್ಚು ಯಾಂತ್ರಿಕತೆಯ ವ್ಯವಸ್ಥೆ ಅಗತ್ಯ. ಈ ಹಿನ್ನೆಲೆಯಲ್ಲಿ ನಿಮ್ಮ ಕೆಲಸಗಳಿಗೆ ವೇಗ ನೀಡಲು ವಿದ್ಯುತ್ ಚಾಲಿತ ಹೊಲಿಗೆ ಯಂತ್ರವನ್ನ ನೀಡಲಾಗ್ತಿದೆ. ಆದ್ರೆ ಈ ಯಂತ್ರಗಳು ಮನೆಯ ಮೂಲೆ ಸೇರುವುದು ಬೇಡ ಎಂದು ಹೇಳಿದ್ರು. ಕೈಗಾರಿಕಾ ಇಲಾಖೆಯು ಸೇರಿದಂತೆ ಸರ್ಕಾರದ ಎಲ್ಲಾ ಇಲಾಖೆಗಳಲ್ಲಿಯೂ ವಿವಿಧ ಸವಲತ್ತು ಯೋಜನೆಗಳಿವೆ. ಇದಕ್ಕೆ ಫಲಾನುಭವಿಗಳು ಅರ್ಜಿ ಹಾಕದಿದ್ರೆ ಅನುದಾನ ಲ್ಯಾಪ್ಸ್ ಆಗ್ತಿದೆ. ಕಳೆದ ವರ್ಷ ಮಹಿಳಾ ಗುಂಪುಗಳಿಗೆ ಸಂಬಂಧಿಸಿದ ಯೋಜನೆಯೊಂದಿತ್ತು. ಇದರಲ್ಲಿ ಎರಡು ಲಕ್ಷ ಸಬ್ಸಿಡಿ ಹಾಗೂ ಒಂದು ಲಕ್ಷ ಸಾಲ ನೀಡುವ ಯೋಜನೆ. ಆದ್ರೆ ಇದಕ್ಕೆ ಯಾರು ಅರ್ಜಿ ಹಾಕದ ಕಾರಣ ಈ ಹಣ ಲ್ಯಾಪ್ಸ್ ಆಯ್ತು. ಇನ್ನು ಮುಂದೆ ಯಾವುದೇ ಯೋಜನೆಯ ಅನುದಾನದ ಅನುದಾನಗಳು ಲ್ಯಾಪ್ಸ್ ಆಗದಂತೆ ನಾವು ನೋಡಿಕೊಳ್ಬೇಕು. ಮಾಧ್ಯಮಗಳ ಮೂಲಕ ಸವಲತ್ತು ಯೋಜನೆಗಳ ವಿವರಗಳನ್ನ ಅಧಿಕಾರಿಗಳು ಪ್ರಚುರಪಡಿಸಬೇಕು ಎಂದು ಅಶೋಕ್ ರೈ ಹೇಳಿದ್ರು. ಕಾರ್ಯಕ್ರಮದಲ್ಲಿ ಕೈಗಾರಿಕಾ ಇಲಾಖೆಯ ನಿರ್ದೇಶಕ ಮಂಜುನಾಥ ಉಪಸ್ಥಿತರಿದ್ದರು.
ಇದು ಯಾಕೆ ಅಂತ ಹೇಳಿದ್ರೆ, ಈಗ ಹೊಲಿಗೆ ಯಂತ್ರ ಇರ್ಬೋದು, ಎಲೆಕ್ಟ್ರಿಕ್ಗಳು, ಇದನ್ನೆಲ್ಲ ನೀವು ಸದ್ಬಳಕೆ ಮಾಡಿಕೊಂಡು ಎಲ್ಲ ವರ್ಗದ ಜನರು ಕೂಡ ಅವರು ಅವರ ಉದ್ಯಮವನ್ನು ಬೆಳೆಸಬೇಕು, ಸ್ವಂತ ಉದ್ಯೋಗದಲ್ಲಿ ಅವರು ಕೆಲಸವನ್ನು ಮಾಡಬೇಕು ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಈ ಒಂದು ಉಪಕರಣಗಳನ್ನು ವಿತರಣೆ ಮಾಡುವಂತಹ ಕೆಲಸ ಕರ್ನಾಟಕದ ಸರ್ಕಾರ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಕಾಂಗ್ರೆಸ್ ಸರ್ಕಾರಕ್ಕೆ ಏನು ಆಡಳಿತ ಮಾಡ್ತಾ ಇದೆ, ಇದನ್ನು ಮಾಡುವಂತಹ ಕೆಲಸವನ್ನು ಮಾಡ್ತಾ ಇದೆ. ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಕರ್ನಾಟಕದಲ್ಲಿ ಈ ಮೊದಲೇ ಸರ್ಕಾರದ ಮೂಲಕ ಐದು ಗ್ಯಾರಂಟಿಗಳನ್ನು ಕೊಡುವಂತಹ ಕೆಲಸವನ್ನು ಸರ್ಕಾರ ಮಾಡಿದೆ. ಪ್ರತಿಯೊಬ್ಬರಿಗೂ ಅದರಲ್ಲಿ ಗೃಹಲಕ್ಷ್ಮಿ ಇರ್ಬೋದು, ಎರಡೆರಡು ಸಾವಿರ ರೂಪಾಯಿ ಪ್ರತಿ ಮಹಿಳೆಗೆ ತಿಂಗಳಿಗೆ ಬರುವಂತದ್ದು. ಇವತ್ತು ಒಬ್ರು ಮಹಿಳೆ ಅವರ ಹತ್ರ ಪ್ರಶ್ನೆ ಮಾಡುವಾಗ ಅವ್ರು ಹೇಳ್ತಾರೆ, ಎರಡು ಸಾವಿರ ರೂಪಾಯಿ ಬಂದದ್ರಿಂದ ನಮಗೆ ಪ್ರತಿ ದಿವಸದ ನಮ್ಮ ತಿಂಗಳ ಖರ್ಚಿಗೆ ಆಗ್ತದೆ, ಮಗುವಿನ ಫೀಸಿಗೆ ಆಗ್ತದೆ, ಔಷಧಿ ಏನಾದ್ರೂ ಬೇಕಿದ್ರೆ ಅದಕ್ಕೆ ಸಹಾಯ ಆಗ್ತದೆ. ಒಟ್ಟಿನಲ್ಲಿ ಯಾವ ರೀತಿ ಒಬ್ಬ ಸರಕಾರಿ ಅಧಿಕಾರಿಗೆ ತಿಂಗಳಿಗೆ ಸಂಬಳ ಬರ್ತದ, ಅದೇ ರೀತಿ ನಮಗೆ ಕೂಡ ಸರ್ಕಾರದಿಂದ ಎರಡು ಸಾವಿರ ರೂಪಾಯಿ ಬರುವಂತ ಯೋಜನೆ ಇದು. ಇದು ಒನ್ ಆಫ್ the best ಯೋಜನೆ ಅಂತ ಜನರು ಹೇಳ್ತಾ ಇದ್ದಾರೆ. ಇವತ್ತು ಕರೆಂಟು ಕೂಡ ಹಾಗೆ, ಬಡವರಿಗೆ ಉಚಿತವಾಗಿ ಕರೆಂಟ್ ಕೊಡುವಂಥದ್ದು, ಮಹಿಳೆಯರಿಗೆ ಉಚಿತವಾಗಿ ಬಸ್ಸಲ್ಲಿ ಹೋಗ್ಲಿಕ್ಕೆ ಅವಕಾಶ ಕಲ್ಪಿಸುವಂಥದ್ದು, ಆನಂತರ ಹತ್ತು ಕೆಜಿ ಅಕ್ಕಿ ಕೂಡ ಸರ್ಕಾರ ಹೆಚ್ಚುವರಿಯಾಗಿ ಕೊಡುವಂಥದ್ದು ಏನು ಸರ್ಕಾರ ಈ ಹಿಂದೆ ಹೇಳಿದೆ, ಅದನ್ನೆಲ್ಲ ಜಾರಿ ತರುವಂತಹ ಕೆಲಸವನ್ನು ಮಾಡಿದೆ. ಇದರಿಂದ ಏನಾಗ್ತದೆ ಅಂತ ಹೇಳಿದ್ರೆ, ಒಬ್ಬ ಬಡವನು ಕೂಡ ಅವನ ಸ್ವಂತ ನೆಲೆಯಲ್ಲಿ ಬೇರೆ ಯಾವ ಯಾರಿಗೂ ಕೂಡ ಅವಲಂಬಿತವಾಗದ ರೀತಿಯಲ್ಲಿ ತನ್ನ ಜೀವನವನ್ನು ನಡೆಸಲಿಕ್ಕೆ ಇದು ಸಹಕಾರಿಯಾಗಿದೆ. ಅದರ ಜೊತೆಯಲ್ಲಿ ಇನ್ನಷ್ಟು ಬಡವರ್ಗದ ಬೇರೆ ಬೇರೆ ವರ್ಗದ ಜನರಿಗೆ ಸಹಾಯ ಮಾಡಲಿಕ್ಕೆ ಈ ರೀತಿಯ ಒಂದಷ್ಟು ಯೋಜನೆಗಳನ್ನು ಸರ್ಕಾರ ಮಾಡಿಕೊಂಡಿದೆ. ಇವತ್ತು ಮೂವತ್ತ ಎರಡು ಜನರಿಗೆ ಹೊಲಿಗೆ ಮಿಷನ್ ಸಿಗ್ತದೆ. ಏನಂತ ಹೇಳಿದ್ರೆ, ಅವರು ಕೂಡ ತನ್ನ ಮನೆಯಲ್ಲಿ ಹೊಲಿಗೆ ಯಂತ್ರವನ್ನು ಉಪಯೋಗಿಸಿ ಹೊಲಿಗೆ ಮಾಡುವ ಮುಖಾಂತರ ಸುತ್ತಮುತ್ತ ಮನೆಯವರಿಗೆ ಮನೆಯವರ ಆ ಕೆಲಸಗಳನ್ನು ಹೊಲಿಗೆ ಕೆಲಸವನ್ನು ಮಾಡುವ ಮುಖಾಂತರ ಅವರೊಂದಷ್ಟು ಉತ್ಪತ್ತಿ ಮಾಡಿದ್ರೆ ಆ ಮನೆಯ ಶಕ್ತಿ ಹೆಚ್ಚಿದಂತಾಗ್ತದೆ. ಅದಕ್ಕಾಗಿ ಅದ್ರ ಜೊತೆಯಲ್ಲಿ ಬೇರೆ ಬೇರೆ ಅದರಲ್ಲೂ ಕೂಡ ವಿದ್ಯುತ್ ಚಾಲಿತ ಹೊಲಿಗೆ ಯಂತ್ರ ಅಂತ ಹೇಳ್ತಾರೆ. ಯಾಕಂತ ಹೇಳಿದ್ರೆ ಈಗ ಕಾಲಲ್ಲಿ ಹೊಡೆಯುವುದು ಸ್ವಲ್ಪ ಕಷ್ಟ, ಅದಕ್ಕೆ ಈಗೆಲ್ಲ ಹೊಸ ಹೊಸ ಟೆಕ್ನಾಲಜಿ ಬಂದಿದೆ. ಹೊಲಿಗೆ ಯಂತ್ರಗಳು ಕೂಡ ವಿದ್ಯುತ್ ಚಾಲಿತ ಹೊಲಿಗೆ ಯಂತ್ರ ಅಂತ ಹೇಳಿದ್ದಾರೆ. ನಾವು ಕೂಡ ನಾವು ಹಿಂದೆ ನಮ್ಮ ಟ್ರಸ್ಟಿನ ಮೂಲಕ ಒಂದಷ್ಟು ಜನರಿಗೆ ಹೊಲಿಗೆ ಯಂತ್ರವನ್ನು ಕೊಟ್ಟಿದ್ವಿ. ನಾವೊಂದು ಸುಮಾರು ಎಂಟುನೂರು ಒಂಬೈನೂರು ಮಹಿಳೆಯರಿಗೆ ನಮ್ಮ ಟ್ರಸ್ಟಿನ ಮುಖಾಂತರ ಅವರಿಗೆ ಕ್ಲಾಸ್ ಕೊಡಿಸಿದ್ವಿ, ಸ್ಟಿಚಿಂಗ್ ಕಲಿಸುವ ಕ್ಲಾಸನ್ನು ಕೊಡಿಸಿದ್ದೀವಿ, ಆನಂತರ ತರಬೇತಿ, ಆನಂತರ ಅದರ ಜೊತೆಯಲ್ಲಿ ಅವರಿಗೆ ಹೊಲಿಗೆ ಯಂತ್ರವನ್ನು ಕೂಡ ಕೊಟ್ಟಿದ್ದೀವಿ. ಈಗ ಕೆಲವರ ಮನೆಗೆ ಹೋಗುವಾಗ ನಮಿಗೂ ಬೇಜಾರಾಗ್ತದೆ, ನಮ್ಮ ಹೊಲಿಗೆ ಯಂತ್ರಗಳು ಒಂದು ಸೈಡಲ್ಲಿ ಬಿದ್ದದ್ದು ಕೆಲವು ಮನೆಯಲ್ಲಿ ಕಾಣ್ತೇವೆ. ನಾನು ಯಾವ್ದನ್ನು ಯಾಕೆ ಇದನ್ನು ಉಲ್ಲೇಖ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಸರ್ಕಾರ ಕೊಡ್ಲಿ ಇಲ್ಲದ್ರೆ ವ್ಯಕ್ತಿಗತವಾಗಿ ಕೊಡ್ಲಿ, ಅದಕ್ಕೆ ಅತ್ಯಂತ ಅದು ಅವರು ಕಷ್ಟ ಬಂದ ಹಣದಿಂದ ಕೊಡ್ತಾರೆ. ನಾನಂತೂ ಕೊಟ್ಟಿರುವುದು ನಾನು ಕಷ್ಟ ಬಂದ ಹಣದಿಂದ ಕೊಟ್ಟಿರುವಂಥದ್ದು. ನಾನು ಅದನ್ನು ಯಾಕೆ ಉಲ್ಲೇಖ ಮಾಡುದು, ಇದು ಸದ್ಬಳಕೆ ಆಗಬೇಕು ಅನ್ನೋ ದೃಷ್ಟಿಕೋನದಲ್ಲಿ ಇದನ್ನು ಉಲ್ಲೇಖ ಮಾಡ್ತಾ ಇದ್ದೇನೆ. ಯಾರು ಇವತ್ತು ಸರ್ಕಾರದ ಪ್ರಯೋಜನಗಳನ್ನು ಪಡ್ಕೊಂಡಿದ್ರಿ, ಇನ್ನಷ್ಟು ಜನರಿಗೆ ಪ್ರಯೋಜನ ಪಡ್ಕೊಳ್ಳಿಕ್ಕೆ ಆಸೆ ಇದ್ರೆ ಅವರು ಮುಂದಿನ ವರ್ಷಗಳಲ್ಲಿ ಅದಕ್ಕೆ ಅದನ್ನು ತಗೊಳ್ಳುವಂತ ಪ್ರಯತ್ನ ಮಾಡ್ಬೋದು. ಒಂದಷ್ಟು ಜನರಿಗೆ ಇದರ ಅವೇರ್ನೆಸ್ ಕಡಿಮೆ ಇದೆ. ನಾನು ಹೇಳುವಂಥದ್ದು ಸರ್ಕಾರಿ ಅಧಿಕಾರಿಗಳಿಗೆ ನಾವು ಅವೇರ್ನೆಸ್ ಮಾಡುವಂತ ಅವಶ್ಯಕತೆ ಇದೆ. ಯಾಕಂತ ಹೇಳಿದ್ರೆ ಎಷ್ಟೊಂದು ಜನರಿಗೆ ಇದರ ಬೇಡಿಕೆಗಳಿದೆ, ನಮ್ಮ ಹತ್ರ ಬರ್ತಾರೆ, ಅವರಿಗೆ ಈ ಆನ್ಲೈನ್ ಅಲ್ಲಿ ಹೋಗಿ ಹಾಕ್ಲಿಕ್ಕೆ ಇಲ್ಲ, ಯಾವಾಗ ಅದು ಬರ್ತದೆ, ಯಾವಾಗ ಅಪ್ಲಿಕೇಶನ್ ಹಾಕ್ಲಿಕ್ಕಿದೆ, ಇದರ ಮಾಹಿತಿಯನ್ನು ನೀವು ಸರ್ಕಾರಿ ಅಧಿಕಾರಿಗಳು ಫಸ್ಟ್ ಆಫ್ ಆಲ್ ಮಾಧ್ಯಮದ ಮುಖಾಂತರ ತಿಳಿಸುವಂತ ಕೆಲಸಗಳನ್ನು ಮಾಡಬೇಕು. ನೀವೀಗ ನಾವು ಹೇಳುವಾಗ ಹೇಳ್ತೀವಿ, ಸರ್ ನಾವು ಕೊಟ್ಟಿದ್ದೀವಿ, ನಾವು ಪೇಪರ್ಗೆ ಬರೆದು ಹಾಕಿದ್ದೀವಿ. ಯಾವುದೋ ಒಂದು ಪೇಪರಲ್ಲಿ ಎಲ್ಲಾ ಮೂಲೆಯಲ್ಲಿ ಬಂದ್ರೆ ಅದು ಸಾಕಾಗುದಿಲ್ಲ. ನಿಮ್ಮ ಹತ್ರ ನಾನು ವಿನಂತಿ ಮಾಡ್ಕೊಳ್ಳುವಂಥದ್ದು, ಯಾವುದೇ ಸರ್ಕಾರದ ಯೋಜನೆಗಳು ಬಂದ್ರೆ ದಯಮಾಡಿ ಅಧಿಕಾರಿಗಳು ಅದನ್ನು ಆಯಾಯ ವಾಟ್ಸ್ಆಪ್ ಗ್ರೂಪ್ ಮುಖಾಂತರ, ನಮ್ಮ ಟ್ರಸ್ಟಿನ ಮುಖಾಂತರ, ಮಾಧ್ಯಮದ ಮುಖಾಂತರ ಜನರಿಗೆ ತಲುಪಿಸುವಂತಹ ಕೆಲಸವನ್ನು ಮಾಡಬೇಕು. ಯಾಕೆ ಇದನ್ನು ಪುನರು ಇನ್ನೊಮ್ಮೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಒಂದು ಎರಡು ಮೂರು ಯೋಜನೆಗಳಿಗೆ ನಮ್ಮಲ್ಲಿ ನಮ್ಮಲ್ಲಿ ಅಪ್ಲಿಕೇಶನ್ ಹಾಕಿದವರೇ ಇಲ್ಲ. ಕಳೆದ ವರ್ಷ ಬಂದದ್ದು ಒಂದು ಸ್ವಸಹಾಯ ಸಂಘದ್ದು ಒಂದು ಎರಡು ಮೂರು ಲಕ್ಷ ರೂಪಾಯಿದ್ದು, ಅದರಲ್ಲಿ ಎರಡು ಲಕ್ಷ ರೂಪಾಯಿ ಸಬ್ಸಿಡಿ, ಒಂದು ಲಕ್ಷ ರೂಪಾಯಿ ಅವರಿಗೆ ಕಟ್ಟಲಿಕ್ಕೆ, ಅದು ಟರ್ಮ್ ಅಲ್ಲಿ ಕಟ್ಟಲಿಕ್ಕೆ. ಹತ್ತು ಜನ ಮಹಿಳೆಯರು ಸೇರಿ ಅದಕ್ಕೆ ಹಾಕಿದ್ರೆ ಎರಡು ಲಕ್ಷ ರೂಪಾಯಿ ಫ್ರೀ ಸಿಗ್ತದೆ, ಇನ್ನೊಂದು ಒಂದು ಲಕ್ಷ ರೂಪಾಯಿ ಸಬ್ಸಿಡಿ ಲೋನ್ ಅಲ್ಲಿ ಕಟ್ಟಬೇಕು ಅವರು. ಅದಕ್ಕೆ ಈ ಮೂರು ಯೋಜನೆಗೆ ಜನಗಳು ಹಾಕಿದವರೇ ಇಲ್ಲ, ಅದು ಲ್ಯಾಪ್ಸ್ ಆಗಿ ಹೋಗಿದೆ. ಇದು ಮಾಹಿತಿಯ ಕೊರತೆ. ಸೊ ಯಾವುದೇ ಸರ್ಕಾರದ ಯೋಜನೆಗಳು ಬಂದ್ರೆ ಅದನ್ನು ನೀವು ದಯಮಾಡಿ ನಿಮ್ಮ ಇಲಾಖೆಯಿಂದ ಹೇಳ್ತೀರಿ, ಯಾಕಂದ್ರೆ ಬೇಕಾದಷ್ಟು ಬಂದಿದೆ, ಅರ್ಜಿಗಳು ಬಂದಿದೆ. ಬಾಕಿ ಇಲಾಖೆಯವರಿಗೆ ನಾವು ಹೇಳುವಂಥದ್ದು, ಇದನ್ನು ಆದಷ್ಟು ಜನರಿಗೆ ತಲುಪುವಂತ ಕೆಲಸಗಳನ್ನು ಮಾಡಬೇಕು. ಸರ್ಕಾರ ಆ, ಒಂದು ಒಳ್ಳೆಯ ಕಾರ್ಯಕ್ರಮಗಳನ್ನು ತಂದ್ರೆ ಅದು ತಲಾಮಟ್ಟದ ಒಳಗೆ ಹೋದ್ರೆ ಮಾತ್ರ ಅದರ ಪೂರ್ತಿ ಪರಿಣಾಮ ಆಗುವಂಥದ್ದು, ಸಮಾಜಕ್ಕೆ ಒಳಿತಾಗುವಂಥದ್ದು. ಅದಕ್ಕೆ ನಾವು ಆ ರೂಪದಲ್ಲಿ ಕೆಲಸ ಮಾಡುವ ಅವಶ್ಯಕತೆ ಇದೆ. ಇವತ್ತು ಎಲ್ರಿಗೂ ಆದಷ್ಟು ಜನರಿಗೆ ನಾನು ಹಂಚುವಂತ ಕೆಲಸವನ್ನು ಮಾಡ್ತೀನಿ. ಮತ್ತೆ ನನಗೆ ಚುನಾವಣೆಗೆ ಅಲ್ಲಿ ಪಕ್ಕದಲ್ಲಿ ಚುನಾವಣೆ ನಡೀತಾ ಇದೆ, ಅಲ್ಲಿಗೆ ಹೋಗ್ಲಿಕ್ಕಿದೆ. ನಿಮ್ಮೆಲ್ಲ ಪ್ರೀತಿ ಇರಲಿ, ಸರ್ಕಾರದ ಯೋಜನೆಗಳನ್ನು ನೀವು ಪಡ್ಕೊಂಡಿದ್ದೀರಿ, ಅದನ್ನು ಸದ್ಬಳಕೆ ಮಾಡಲಿ, ಒಳ್ಳೇದಾಗ್ಲಿ. ನೀವೆಲ್ಲ ಈ ಭಾಗದವರು ಇದ್ದೀರಿ, ನನ್ನನ್ನು ನನ್ನನ್ನು ಕೂಡ ನೀವೆಲ್ಲ ಆಶೀರ್ವಾದ ಮಾಡಿ ಶಾಸಕನ ಯಾವುದಾದ್ರೂ ಕೆಲಸಗಳಿದ್ರೆ ದಯಮಾಡಿ ನನ್ನ ಹತ್ರ ಬನ್ನಿ. ನಿಮ್ಮ ಆಕ್ರಮ ಸಕ್ರಮ ನೈಂಟಿ ಫೋರ್ ಸಿಗಳೆಲ್ಲ ಪೆಂಡಿಂಗ್ ಇದ್ರೆ ನೀವೆಲ್ಲ ಅದನ್ನು ಮಾಡಿಕೊಳ್ಳುವಂತ ಕಚೇರಿಯಲ್ಲಿ ಇರ್ತೇನೆ, ನೀವು ಬರ್ಬೋದು. ಅದಕ್ಕೆ ಯಾರು ಮಧ್ಯವರ್ತಿಗಳ ಅವಶ್ಯಕತೆ ಇಲ್ಲ. ಬಂದು ನಿಮ್ಮ ಅಪ್ಲಿಕೇಶನ್ ಕಾಪಿಯನ್ನು ಕೊಟ್ರೆ ಅದನ್ನು ಕೂಡ ಮಾಡುವಂತ ಕೆಲಸ ಮಾಡುವ ಮುಖಾಂತರ ನಿಮ್ಮ ನೀವು ಆಶೀರ್ವಾದ ಮಾಡೋದಕ್ಕೆ ನಿಮ್ಮ ಋಣವನ್ನು ತೀರಿಸುವಂತ ಕೆಲಸ ಮುಂದಿನ ದಿವಸಗಳಲ್ಲಿ ಮಾಡ್ತೀವಿ. ಯಾವುದಾದ್ರೂ ಶಾಸಕನ ನೆಲೆಯಲ್ಲಿ ನೀವು ಯಾವುದೇ ಆ ಕಡೆ ಈ ಕಡೆ ನೋಡುವ ವಿಚಾರ ಇಲ್ಲ, ಪಕ್ಷಾತೀತವಾಗಿ ಆ ಕೆಲಸವನ್ನು ಮಾಡುವಂತ ಪ್ರಯತ್ನವನ್ನು ಮಾಡ್ತೀನಿ. ಇವತ್ತು.